Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರಂಗನಾಥ್ ಅವರು ಸೂರ್ಯನ ಕರೆದುಬಿಟ್ಟು, ಸೂರ್ಯ ಈ ಬಟ್ಟೆನ ತಗೊಂಡು ಹೋಗ್ಬಿಟ್ಟು ಡ್ರೈ ಕ್ಲೀನಿಗೆ ಕೊಟ್ಟು ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಸಂಜೆನೇ ತಗೊಂಬರಕ್ಕೆ ಹೇಳ್ಬಿಡಪ್ಪ ಅಂತ ಹೇಳಿ ಹೇಳ್ತಾರೆ. ಚೆನ್ನಾಗಿ ಒಗೆದು ಇಸ್ತ್ರಿ ಆಗಬೇಕು, ಒಂದು ಕೊಲೆ ಒಂದು ಕಲೆನೂ ಇರಬಾರ್ದಪ್ಪ ಅಂತ ಹೇಳಿದಾಗ ಈ ಕಡೆ ಶಾಂತಿಯವ್ರು ಬಂದು, ಓಹೋ ಹೋ ಹೋ, ಏನಿವತ್ತು ಯಾವತ್ತೂ ಇಲ್ದಿರೋ ಸವಲತ್ತುಗಳನ್ನೆಲ್ಲ ಇವತ್ತು ಮಾಡ್ತಾ ಇದ್ದೀರಲ್ಲ, ಏನು ಸಮಾಚಾರ ಅಂತ ಕೇಳಿದ್ದಕ್ಕೆ, ಅದು ಶಾಂತಿ, ನಾಳೆ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಇದೆ ಕಣೆ, ಕಲ್ಚರ್ ಪ್ರೋಗ್ರಾಮ್ ಇದೆ ಕಣೆ, ನಾಳೆ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ, ಅವ್ರ ಮುಂದೆ ನಾನು ಒಂಚೂರು ಚೆನ್ನಾಗಿ ಕಾಣಿಸ್ಕೊಂಬಾರ್ದಾನೆ ಅಂತ ಹೇಳಿ ಈ ಕಡೆ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ರೋಹಿಣಿಗೆ ತುಂಬ ಭಯ ಆಗತ್ತೆ. ಏನಿದು ಇವ್ರ ಮಾವ ಹೋಗ್ತಾ ಇದ್ದಾರೆ ಸ್ಕೂಲಿಗೆ ಅಂತ ಹೇಳಿ. ಯಾಕೆಂದರೆ ಮೋಸ್ಟ್ಲಿ ಕ್ರಿಶು ಅಲ್ಲೇ ಓದ್ತಾ ಇರ್ತಾನೆ ಅನಿಸುತ್ತೆ. ರೋಹಿಣಿ ರಹಸ್ಯ ಏನೇನಿದೆ ಎಲ್ಲ ಬಯಲಾಗೋ ಸಮಯ ಬಂದಿದೆಯಾ ಹೇಗೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಈ ಧಾರಾವಾಹಿಯಲ್ಲಿ ಇನ್ನೇನು ಟ್ವಿಸ್ಟ್ ಬರುತ್ತೆ ಅಂತ ಹೇಳಿ ಗೊತ್ತಿಲ್ಲ, ಮುಂದೆ ನೋಡೋಣ. ಹೊಸ್ದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.